ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ ಫೋನ್ ಕಾಲ್ ಮುಖಾಂತರನೇ ನಿಮ್ಗೆ ರೀಡಿಂಗ್ ಎಲ್ಲ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು 333 ಆಫರ್ ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ ಅಂತ ಹೇಳುತ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾವಾಗ ಎಂಡ್ ಆಗತ್ತೆ, ನಿಮ್ಮ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಹೇಗಿದ್ದಾರೆ, ಸೊ ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬಿಟ್ಟು ಬೇರೊಬ್ಬ ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ವಿಡಿಯೋ ನಿಮ್ಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾವಾಗ ಎಂಡ್ ಆಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಹೇಗಿದ್ದಾರೆ, ಸಂತೋಷವಾಗಿದ್ದಾರಾ, ಏನ್ ನಡೀತಾ ಇದೆ ಅನ್ನೋದೆಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, bottom of the card Five of Pentacles ಇದೆ. ಸೊ ಫೈವ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ bottom of the card. Okay, and Ten of Swords ಇದೆ, Knight of Swords, my God, Page of Wand ಇದೆ, ಅಂಡ್ ಅದ್ರ ಜೊತೆಗೆ ಡೆವಿಲ್ ಕಾರ್ಡ್ ಇದೆ, ಅಂಡ್ ಸೆವೆನ್ ಆಫ್ ಸೋರ್ಡ್ಸ್ ಇದೆ. ಓಕೆ ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ ಅಂತ ಅಂದ್ರೆ ನೋ ಅಂತ ನಾನು ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಏನೋ ಕಳ್ಕೊಂಡಿದೀನಿ, ನಾನು ಸಂತೋಷವಾಗಿಲ್ಲ, ಖುಷಿಯಾಗಿಲ್ಲ, ಸೊ ಈ ರೀತಿ ಅವ್ರಿಗೆ ಏನೋ ಒಂದು ಲಾಸ್ಟ್, ಇನ್ಕಂಪ್ಲೀಷನ್ ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಇತ್ತೀಚೆಗೆ ಅವರಿಬ್ರ ಮಧ್ಯೆ ತುಂಬಾನೇ ಆರ್ಗ್ಯುಮೆಂಟ್ಸ್ ನಡೀತಾ ಇದೆ, ಜಗಳ ನಡೀತಾ ಇದೆ, ತುಂಬಾನೇ ಕಾನ್ಫ್ಲಿಕ್ಟ್ಸ್ ಆಗ್ತಾ ಇದೆ, ಅವರಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಿರ್ಬೋದು. ಯಾಕಂತಂದ್ರೆ ನೈಟ್ ಆಫ್ ಸೋರ್ಡ್ಸ್ ಇದೆ, ಒಂದು ಅಗ್ರೆಷನ್ ನ ಕಾಣಿಸ್ತಾ ಇದೆ ಒಂದು ಕನೆಕ್ಷನ್ ಅಲ್ಲಿ. ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಾ ಇದೆ, ಜಗಳ ಜಾಸ್ತಿ ಆಗ್ತಾ ಇದೆ, ಆರ್ಗ್ಯುಮೆಂಟ್ ಜಾಸ್ತಿ ಆಗ್ತಾ ಇದೆ. ಸೊ ಇವರಿಬ್ರು ಎಷ್ಟೇ ಟ್ರೈ ಮಾಡ್ತಾ ಇದ್ರು ಕೂಡ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಬ್ಯಾಲೆನ್ಸ್ ಆಗ್ತಾ ಇಲ್ಲ. ಸೊ ಟೆನ್ ಆಫ್ ಸೋರ್ಡ್ಸ್ ಇದೆ. ಸೊ ಕಂಟಿನ್ಯೂಸ್ ಆಗಿ ನಿಮ್ಮ ಪಾರ್ಟ್ನರ್ಗೆ ಈ ಒಂದು ರಿಲೇಶನ್ಶಿಪ್ ಇಂದ ತುಂಬಾನೇ ಬೇಜಾರಾಗ್ತಾ ಇದೆ, ತುಂಬಾನೇ ಹರ್ಟ್ ಆಗ್ತಾ ಇದೆ. ಸೊ ಒಂದು ಪೇನ್ಫುಲ್ ಆದಂತ ಒಂದು ಕನೆಕ್ಷನ್ ಅಲ್ಲಿ ನಾನಿದ್ದೀನಿ, ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ನಾನಿದ್ದೀನಿ ಅನ್ನೋ ಒಂದು ಫೀಲ್ ನಿಮ್ಮ ವ್ಯಕ್ತಿಗೆ ಆಗ್ತಾ ಇದೆ. So they are not so happy. So Devil card ಇದೆ, ಏನೋ ಅವ್ರಿಗೆ ಸಮಥಿಂಗ್ is not fair ಅಂತ ಅವ್ರಿಗೆ ಅನಿಸ್ತಾ ಇದೆ, ಅಥವಾ not something ಏನಂತ ಅನ್ಸುತ್ತೆ ಅಂದ್ರೆ ಡೆವಿಲ್ ಕಾರ್ಡ್ ಇರೋದ್ರಿಂದ ಏನೋ ಇಲ್ಲಿ ಸರಿಯಾಗಿಲ್ಲ, ನಾನು ಎಷ್ಟೇ ಟ್ರೈ ಮಾಡ್ತಾ ಇದ್ರು ಕೂಡ ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿಗೆ ಡೌಟ್ ಬರ್ತಾ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ವ್ಯಕ್ತಿಗಳ ಮೇಲೆ. ಏನು ಅಂತ ಅಂದ್ರೆ maybe they are acting like ನಾನು ಅವ್ರನ್ನ ಇಷ್ಟಪಡ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ ಅಂತ. ನಿಮ್ಮ ಪಾರ್ಟ್ನರ್ ಏನ್ ಅನ್ಸ್ತಾ ಇದೆ ಅಂತ ಅಂದ್ರೆ ನನ್ ಜೊತೆಗೆ ಯಾರು ಇದಾರಲ್ಲ ಅಂದ್ರೆ ಅವ್ರ ವ್ಯಕ್ತಿ ಇವಾಗ ಯಾರಿಗೋಸ್ಕರ ನಿಮ್ಮನ್ ಬಿಟ್ಟೋದ್ರು ಆ ಒಂದ್ ವ್ಯಕ್ತಿಗೋಸ್ಕರ ಅವ್ರಿಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಈ ಒಂದ್ ವ್ಯಕ್ತಿ ನನ್ನ ನಿಜವಾಗ್ಲೂ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಾ ಇದಾರಾ, ಅಥವಾ ಡ್ರಾಮಾ ಮಾಡ್ತಿದಾರಾ, ಅಥವಾ ಪ್ರೀತಿ ಮಾಡ್ತಾ ಇರೋರ್ ತರ ಇವ್ರೇನಾದ್ರು ಡ್ರಾಮಾ ಮಾಡ್ತಾ ಇರ್ಬೋದಾ ಅನ್ನೋ ಒಂದು ಡೌಟ್ ನಿಮ್ಮ ಒಂದು ವ್ಯಕ್ತಿಗೆ ಆಗ್ತಾ ಇದೆ. ಯಾಕೆಂತ ಅಂದ್ರೆ ಏನ್ ಮಾಡಿದ್ರು ಕೂಡ ಒಂದು ಕಂಟ್ರೋಲಿಂಗ್ ಎನರ್ಜಿ ಮಾಡ್ತಿದ್ದಾರೆ, ಏನೋ ಒಂದು ರೆಸ್ಟ್ರಿಕ್ಷನ್ಸ್ ಮಾಡ್ತಿರ್ಬಹುದು. ಸೊ ಇಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ, ಯಾರ ಜೊತೆಗೆ ಮಾತಾಡ್ತಿದ್ಯಾ, ಅಲ್ಲಿ ತಗೋ ಪರ್ಮಿಷನ್, ಇಲ್ಲಿ ತಗೋ ಪರ್ಮಿಷನ್, ಈ ರೀತಿ ನಡೀತಾ ಇದೆ ಅವರಿಬ್ರು ಮಧ್ಯ. ಅಥವಾ ಎಷ್ಟೇ ಒಂದು ನಿಮ್ಮ ಪಾರ್ಟ್ನರ್ ಕನ್ವಿನ್ಸ್ ಅಂತೂ ಆಗ್ತಾ ಇಲ್ಲ. ಸೊ they think ಅಂದ್ರೆ ಒಂದು ಭ್ರಮೆನಲ್ಲಿ ಇದ್ರು ಇಷ್ಟು ದಿನ, ನಾನು ಇವ್ರನ್ನ ಬಿಟ್ಟು ಆ ಒಂದು ವ್ಯಕ್ತಿ ಹಿಂದೆ ಹೋದ್ರೆ ನಾನು ಚೆನ್ನಾಗಿರ್ತೀನಿ, ಖುಷಿಯಾಗಿರ್ತೀನಿ, ನನ್ನ ಜೀವನದಲ್ಲಿ ನನ್ನೆಲ್ಲ ಹ್ಯಾಪಿನೆಸ್ ನಾನು ಪಡ್ಕೋತೀನಿ ಅನ್ನೋದು ಅವ್ರಿಗೊಂದು ಭ್ರಮೆನಲ್ಲಿದ್ರು. ಬಟ್ ಇವಾಗ ಆ ಭ್ರಮೆ ಎಲ್ಲ ಕಳಚಾದ್ಮೇಲೆ ಅವ್ರಿಗೆ ಅನ್ಸ್ತಾ ಇದೆ ನಾನು ಏನೋ ಒಂದು ರಾಂಗ್ ಡೆಸಿಷನ್ಸ್ ತಗೊಂಡಿದ್ದೀನಿ, ನಾನೇ ಇಲ್ಲಿ ಖುಷಿಯಾಗಿಲ್ಲ, ನಾನೇ ಇಲ್ಲಿ ಸಂತೋಷವಾಗಿಲ್ಲ. ಸೊ ಈ ಒಂದು ವ್ಯಕ್ತಿಗೋಸ್ಕರ ನಾನು ಒಂದು ಒಳ್ಳೆ ಪ್ರೀತಿನ ಕಳ್ಕೊಂಡೆ, ಈ ರೀತಿ ಅನ್ಸ್ತಾ ಇದೆ. ನಿಮಗೆ ಮೋಸ ಮಾಡಬಾರ್ದಾಗಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೆವೆನ್ ಆಫ್ ಸೋರ್ಡ್ಸ್ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಗೆ ಏನ್ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ, ಆ ಒಂದು ಚೀಟಿಂಗ್ ಗೆ ಇವತ್ತು ಅವರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಸೊ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೋಸ್ಕರ ನನ್ನ ಪ್ರೀತಿ ಮಾಡುವಂತ ವ್ಯಕ್ತಿನ ಬಿಟ್ಟು ಬರಬಾರ್ದಾಗಿತ್ತು. ಸೊ ಸೆವೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಡೆಫಿನೆಟ್ಲಿ this person feel ನನ್ನ ವ್ಯಕ್ತಿಗೆ ನಾನು ಮೋಸ ಮಾಡಿ ಬಂದಿದ್ದೀನಿ, ಅದಕ್ಕೆ ನನ್ನ ಜೀವನದಲ್ಲಿ ಇದೆಲ್ಲ ಆಗ್ತಾ ಇದೆ. ಕರ್ಮ ರಿಟರ್ನ್ಸ್. ಸೊ ಕರ್ಮ ಅವರಿಗೆ ಸಿಕ್ಕಿದೆ ಅನ್ನೋದು ಅವರು ಒಪ್ಕೊಂಡಿದ್ದಾರೆ ಅಂತ ನಾನು ಹೇಳ್ಬೋದು. So this person is not so happy. So ಖುಷಿಯಾಗಿದ್ದೀನಿ ಅಂತ ಅವರು ಎಲ್ಲಾರ ಮುಂದೆ ತೋರಿಸ್ಕೋತಾ ಇರ್ಬೋದು, ಬಟ್ ಅವರು ಸಂತೋಷವಾಗಿಲ್ಲ, ಖುಷಿಯಾಗಿಲ್ಲ. ಎಲ್ಲೋ ಒಂದು ಕಡೆ ಆ ಒಂದು ವ್ಯಕ್ತಿಗಳು ಕೇರ್ಲೆಸ್ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್ ಅಂತ ಬಂದಾಗ, ಅಥವಾ ಏನೋ ಒಂದು ಕಡೆ ಒಂದು ವ್ಯಕ್ತಿ ತುಂಬಾ ಓವರ್ ಥಿಂಕ್ ಮಾಡ್ತಾ ಮಾಡ್ತಾ ಅವ್ರ ಹೆಲ್ತ್ ಅಲ್ಲಿ ಏರುಪೇರು ಆಗ್ತಿರ್ಬೋದು. ಅವರು ಹೆಲ್ತ್ ವಿಚಾರದಲ್ಲೂ ಕೂಡ ಆ ಒಂದು ವ್ಯಕ್ತಿಗಳು ನಿಮ್ಮ ಪಾರ್ಟ್ನರ್ ಮೇಲೆ ಕರುಣೆ ತೋರಿಸ್ತಾ ಇಲ್ಲ. So they are thinking that ನಾನು ಈ ಕನೆಕ್ಷನ್ ಇಂದ ಆಚೆಗೆ ಬರಬೇಕು, ಸೊ ಇಷ್ಟು ದಿನ ಸಾಕು ಕಾಂಪ್ರಮೈಸಿಂಗ್ ಲೈಫ್, ಸೊ ನಂದೇ ಒಂದು ಓನ್ ಲೈಫ್ ನಾನು ಸೃಷ್ಟಿ ಮಾಡ್ಕೋಬೇಕು. ಸೊ ಇವಾಗ ಇದೇ ರೀತಿ ಇಲ್ಲೇ ಕಂಟಿನ್ಯೂ ಆದ್ರೆ ನನ್ನ ಜೀವನದಲ್ಲಿ ನಾನು ಏನು ಮಾಡೋದಕ್ಕಾಗಲ್ಲ, ನಾನು ಒಂದು ಸ್ಟಕ್ ಎನರ್ಜಿನಲ್ಲಿ ಇದ್ದೀನಿ ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಸೊ ಮೇ ಬಿ ನೀವು ಕೂಡ ಅದನ್ನೇ ಅವ್ರಿಗೆ ಹೇಳಿದೀರಾ. ಸೊ ನೀನ್ ಏನಿದೆಯಲ್ಲ ಆ ಒಂದು ವ್ಯಕ್ತಿ ನಿನ್ನ ಜೊತೆಗೆ ನಿಜವಾಗ್ಲೂ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಿದಾರಾ, ಫಸ್ಟ್ ಅದನ್ನ ತಿಳ್ಕೊ ಅಂತ ನೀವು ಕೂಡ ಅವ್ರಿಗೆ ಕಾಷನ್ ನ ಕೊಟ್ಟಿರಬಹುದು. ಅಥವಾ ರೀಸೆಂಟ್ ಆಗಿ ನೀವು ಈ ಒಂದು ವ್ಯಕ್ತಿಗೆ ಹೇಳಿರ್ಬಹುದು, ಸೊ ಆ ಒಂದು ಪಾರ್ಟ್ನರ್ ಏನ್ ಮಾಡ್ತಿದ್ದಾರೆ ನೋಡು ಅಂತ. ಅದೆಲ್ಲಾನು ಕೂಡ ಆ ಸಮಯದಲ್ಲಿ ಆ ಒಂದು ವ್ಯಕ್ತಿ ತಗೊಂಡಿರ್ಲಿಲ್ಲ. ಸೊ ಅದ್ರ ಬಗ್ಗೆ ಇವಾಗ ಅವ್ರಿಗೆ ಅನಿಸ್ತಾ ಇದೆ, ಅವರ ಬಿಹೇವಿಯರ್ ನ ನೋಡಿದಾಗ ಎಲ್ಲೋ ಒಂದು ಕಡೆ ನಾನೇನೋ ಇಗ್ನೋರ್ ಮಾಡ್ತಿದ್ದಾರೆ ನನ್ನನ್ನ, ಈ ಒಂದು ವ್ಯಕ್ತಿ. ಸೊ ನನ್ನ ಸರಿಯಾಗಿ ನೋಡ್ಕೋತಾ ಇಲ್ಲ, ನನ್ನ ಬೇಕಾಬಿಟ್ಟಿ ಟ್ರೀಟ್ ಮಾಡ್ತಿದ್ದಾರೆ, ಗ್ರಾಂಟೆಡ್ ಆಗಿ ತಗೋತಾ ಇದ್ದಾರೆ. So something is very wrong. So ಅದನ್ನ ಕಂಡುಹಿಡಿಬೇಕು ಆದಷ್ಟು ಬೇಗ ಅನ್ನೋದೆಲ್ಲ ಅವ್ರಿಗೆ ಮನ್ಸಿಗೆ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಅವ್ರಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿ ನನಗೇನಾದ್ರೂ ಚೀಟಿಂಗ್ ಮಾಡ್ತಿದಾರಾ, ನಾನು ಹೆಂಗೆ ನನ್ನ ವ್ಯಕ್ತಿಗೆ ಚೀಟಿಂಗ್ ಮಾಡಿದ್ನು, ಅದೇ ರೀತಿ ಇವ್ರೇನಾದ್ರೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇತ್ತು ಅವ್ರಿಗೋಸ್ಕರ ನನ್ನನ್ನ ಬಿಡೋಕೆ ಪ್ಲಾನ್ ಮಾಡ್ತಿದಾರಾ, ಈ ರೀತಿ ಎಲ್ಲಾದ್ರ ನಡುವೆ ಸ್ಟಕ್ ಎನರ್ಜಿನಲ್ಲಿ ಇದ್ದಾರೆ. ತುಂಬಾ ಓವರ್ ಥಿಂಕ್ ಮಾಡ್ತಿದ್ದಾರೆ. ಸೊ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ this person is thinking very negative. So ಯಾವ್ದೇ ಕಾರಣಕ್ಕೂ ಈ ಕನೆಕ್ಷನ್ ಅಲ್ಲಿ ಒಂದು ಕಾಂಪ್ರಮೈಸಿಂಗ್ ಆಗೋದೇ ಇಲ್ಲ, ನನ್ನ ಕೈಲಿ ಬದುಕಕ್ಕೆ ಆಗೋದಿಲ್ಲ ಇವ್ರ ಜೊತೆಗೆ ಅನ್ನೋದು ಅವ್ರಿಗೆ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ. And in the same time ಈ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗ್ತಾ ಇದೆ ಅಂತ ಅಂದ್ರೆ, ನಾನೇನೋ ಒಂದು ಬಲುಪಶು ಆಗ್ತಾ ಇದೀನಿ ಈ ಒಂದು ಕನೆಕ್ಷನ್ ಅಲ್ಲಿ. ಸೊ ಏನು ಕೂಡ ಸರಿಯಾಗಿ ನನ್ಗೆ ವಿಚಾರಗಳನ್ನ ಹೇಳಲ್ಲ, ನಾನ್ ಮಾತ್ರ ಎಲ್ಲ ವಿಚಾರಗಳನ್ನ ಹೇಳ್ಬೇಕು. ಸೊ ಇವ್ರು ಯಾಕೆ ನನ್ನ ಈ ರೀತಿ ಕಂಟ್ರೋಲ್ ಮಾಡ್ತಿದ್ದಾರೆ, ರೆಸ್ಟ್ರಿಕ್ಷನ್ಸ್ ಮಾಡ್ತಿದ್ದಾರೆ. ಸೊ ಎಲ್ಲ ಹೋದ್ರುನು ತಪ್ಪು, ಕುಂತ್ರು ತಪ್ಪು, ನಿಂತ್ರು ತಪ್ಪು, ಮಾತಾಡೋದು ತಪ್ಪು, ಸುಮ್ನಿದ್ರು ತಪ್ಪು, ಏನೇ ಹೇಳಿದ್ರು ಕೂಡ ಇವರು ನನ್ನ ಜೊತೆಗೆ ಟಾಕ್ಸಿಕ್ ಆಗಿ ನಡ್ಕೋತಾ ಇದಾರಲ್ಲ, something is very wrong, very fishy ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಏನು ಕೂಡ ಸರಿಗಿಲ್ಲ ಅವರಿಬ್ರ ಮಧ್ಯ. ಸೊ ಎಲ್ಲೋ ಒಂದು ಕಡೆ ನೀವು ಅದನ್ನ ಪ್ರೇ ಮಾಡಿದಿರಾ, ಮ್ಯಾನಿಫೆಸ್ಟ್ ಮಾಡಿದಿರಾ, ಅವರ ನಿಜವಾಗ್ಲೂ ಏನ್ ನಡೀತಾ ಇದೆ ಅನ್ನೋದು ಅವ್ರ ಜೀವನದಲ್ಲಿ ತಿಳಿಸ್ಲಿ ದೇವ್ರು ಅಂತ. So definitely this person is not so happy. So ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನನ್ನ ಜೀವನದಲ್ಲಿ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟಿದೀನಿ ನಿಮ್ಮನ್ನ ಬಿಟ್ಟು ಅಂತ. ಸೊ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಎಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಇವತ್ತು ಕೆಟ್ಟದ ಮೇಲೆ ಬುದ್ಧಿ ಬಂತು ಅಂತ ಏನ್ ಹೇಳ್ತಾರೆ, ನಿಮ್ಮ ವ್ಯಕ್ತಿಗೆ ಇವಾಗ ಬುದ್ಧಿ ಬರ್ತಾ ಇದೆ ನಿಧಾನವಾಗಿ ಅಂತ ಹೇಳ್ಬೋದು. So it is very been very late ಅಂತಾನೂ ಕೂಡ ಹೇಳ್ತಾ ಇದೆ ಕಾರ್ಡಲ್ಲಿ. ಯಾಕೆಂತಂದ್ರೆ ಪೇಜ್ ಆಫ್ ವಾಂಡ್ಸ್ ಇದೆ, ಅವ್ರ ಲೈಫಲ್ಲಿ ಎಲ್ಲಾನು ಕೂಡ ನೀವು ಕೊಟ್ಟಿದ್ರಿ, ಆ ಒಂದು ವ್ಯಕ್ತಿ ಅದನ್ನ ಉಳಿಸ್ಕೊಳಕ್ ಯೋಗ್ಯತೆನೇ ಇರ್ಲಿಲ್ಲ. ಬಟ್ ಇವಾಗ ಅವರು ಕಷ್ಟದಲ್ಲಿದ್ದಾರೆ ಅನ್ನೋ ಮಾತ್ರಕ್ಕೆ ಆ ಕಷ್ಟಕ್ಕೆ ನೀವು ಯೋಚನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಸೊ ಇದು ನಂಗೆ ಕಾಣಿಸ್ತಾ ಇದೆ. ಸೊ ಅವ್ರಿಗೆ ಮೋಸ ನಡೀತಾ ಇದೆ, ಚೀಟಿಂಗ್ ಆಗ್ತಾ ಇದೆ. ಸೊ ಅವರ ಜೀವನದಲ್ಲಿ ಅವರೇ ಖುಷಿಯಾಗಿಲ್ಲ, ಇವಾಗ ಬೇರೆಯವ್ರ ಜೊತೆಗೆ ಅವ್ರ ಹೆಂಗ್ ಖುಷಿಯಾಗಿರ್ತಾರ ಅನ್ನೋದು ಅವ್ರಿಗೆ ಯೋಚನೆಗಳು ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿನ ಬಿಡೋದಕ್ಕೂ ಆಗ್ತಾ ಇಲ್ಲ, ಇಟ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ, ಅಥವಾ ಅವ್ರಿಗೆ ಒಂದು ಬಿಸಿ ತುಪ್ಪದ ತರ ಗಂಟ್ಲಲ್ಲಿ ಸಿಗಾಕೊಂಡಿದೆ, ನುಂಗಕ್ಕೂ ಆಗಲ್ಲ ಉಗುಳಕ್ಕೂ ಆಗಲ್ಲ, ಈ ರೀತಿ ಅವ್ರಿಗೆ ಅನ್ನಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಯಾವ ರೀತಿನಲ್ಲಿ ಅವ್ರಿಗೆ ಫೀಲ್ ಆಗ್ತಿದೆ ಅಂತ ಅಂದ್ರೆ, ಯಾರು ಬೇಡ ನನ್ನ ಜೀವನದಲ್ಲಿ ಅನ್ನೋ ಲೆವೆಲ್ಗೆ ಒಂದು ಜೀವನದಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಹಾರ್ಟ್ ಬ್ರೇಕ್ ಆಗಿದೆ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಎಕ್ಸ್ಪೆಕ್ಟೇಷನ್ ಕಿಲ್ ಆಗ್ತಾ ಇದೆ ಒಂದು ವ್ಯಕ್ತಿಯಿಂದ. ಸೊ ಏನೋ ನನ್ನ ಜೀವನದಲ್ಲಿ ಒಂದು ಹೊಸ ಬದಲಾವಣೆಗಳಾಗಬಹುದು ಅಂತ ಅವ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಅದು ಕೂಡ ನಡೀತಾ ಇಲ್ಲ. ಇನ್ the same time ಈ ಕಡೆ ರಿಲೇಶನ್ಶಿಪ್ ಸರಿಯಾಗಿಲ್ಲ, ಫ್ಯಾಮಿಲಿ ಕಡೆನೂ ಸರಿಯಾಗಿಲ್ಲ, ಅಂಡ್ ಕರಿಯರ್ ವೈಸ್ ಚೆನ್ನಾಗಿಲ್ಲ, ಯಾವ್ದು ಕೂಡ ನನ್ನ ಜೀವನದಲ್ಲಿ ಯಾವ್ದು ಪ್ರಾಪರ್ ಆಗಿ ನಡೀತಾ ಇಲ್ಲ, ನನ್ನ ಜೀವನ ಇರೋದೇ ಒಂದು ಝೀರೋ ಆಗ್ಬಿಟ್ಟಿದೆ ಅನ್ನೋ ರೀತಿನಲ್ಲಿ ಅವ್ರು ಯೋಚನೆ ಮಾಡ್ತಿದ್ದಾರೆ. ಅವರ ಲೈಫ್ ನ ಅವರೇ ಹೇಟ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ದಾರೆ. Because ನಂಗೆ ಟೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ Ten of Swords insist that this person is definitely Feeling very bad. So ಒಂದು ಡಿಸಿಷನ್ಸ್ ಏನ್ ತಗೊಂಡಿದ್ದೀನಿ ನಾನು, ಯಾವ್ದು ನನ್ನ ಜೀವನದಲ್ಲಿ ಸರಿಯಾದ ನಿರ್ಧಾರನೇ ತಗೊಂಡಿಲ್ಲ, ಸರಿಯಾದ ನಿರ್ಧಾರನೇ ನಂಗೆ ಮಾಡಕ್ ಬಂದಿಲ್ಲ. ಸೊ ಇಷ್ಟು ದಿನ ಆದ್ಮೇಲೂ ಕೂಡ ನಂಗೆ ಬುದ್ಧಿ ಬಂದಿಲ್ಲ, ಬುದ್ಧಿ ತಿಳ್ಕೊಂಡಿಲ್ಲ, ಬುದ್ಧಿ ಕಲ್ತ್ಕೊಂಡಿಲ್ಲ ಅಂತ ಅಂದ್ರೆ ನನ್ನ ಜೀವನದಲ್ಲಿ ನಾನು ಇರೋದೇ ವೇಸ್ಟ್ ಅನ್ನೋ ರೀತಿನಲ್ಲಿ ಅವ್ರಿಗೆ ಅನಿಸ್ತಾ ಇದೆ. So definitely this person feel ಎಲ್ಲೋ ಒಂದು ಕಡೆ ಹೋಪ್ ಇಟ್ಕೋಬಹುದಾ ನಿಮ್ಮ ವಿಚಾರದಲ್ಲಿ ಅಂತಾನೂ ಕೂಡ ಯೋಚನೆ ಮಾಡ್ತಿದ್ದಾರೆ. ಸೊ ನೀವ್ ಹೇಗಿದ್ದೀರಾ, ಏನ್ ಮಾಡ್ತಾರ, ಮೇ ಬಿ ಒಂದ್ ವ್ಯಕ್ತಿ ನಿಮ್ಮನ್ನ ಸ್ಪೈ ಕೂಡ ಮಾಡ್ತಿರ್ಬೋದು. So this person is just spying on you. So ನಿಮಗೆ ಗೊತ್ತಿಲ್ಲದೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ. ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, what's happening currently in your life ಅನ್ನೋದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. And definitely this person feel very burden at this moment. ತುಂಬಾನೇ ಸುಸ್ತಾಗಿದ್ದಾರೆ ಒಂದ್ ವ್ಯಕ್ತಿ. ಪ್ರೂವ್ ಮಾಡಿ ಮಾಡಿ ನಾನು ಯಾವ್ದು ಚೀಟಿಂಗ್ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ, ನನ್ನ ಜೀವನದಲ್ಲಿ ನಿನಗೆ ನಿಯತ್ತಾಗಿದ್ದೀನಿ ಅಂತಲ್ಲ ಅಲ್ಲಿ ಎಕ್ಸ್ಪ್ಲನೇಷನ್ ಕೊಡೋಷ್ಟರಲ್ಲಿ ಒಂದ್ ವ್ಯಕ್ತಿಗೆ ಸಾಕಾಗ್ತಾ ಇದೆ. ಮೇ ಬಿ ಆ ಒಂದ್ ವ್ಯಕ್ತಿನೂ ಕೂಡ ಇವ್ರನ್ನ ಅನುಮಾನ ಪಡ್ತಿದ್ದಾರೆ, ಈ ಒಂದ್ ವ್ಯಕ್ತಿ ಕೂಡ ಆ ಒಂದ್ ವ್ಯಕ್ತಿ ಮೇಲೆ ಅನುಮಾನ ಪಡ್ತಿದ್ದಾರೆ. ಈ ಕನೆಕ್ಷನ್ ಅಲ್ಲಿ ಅನುಮಾನದ ಹುತ್ತ ತುಂಬಾ ಸುತ್ತಾಡ್ತಿದ್ದಾರೆ ಇವರಿಬ್ರು ಅಂತ ಹೇಳ್ಬೋದು. ಸೊ ಒಬ್ರಿಗೊಬ್ರು ನಂಬಿಕೆ ಇಲ್ಲ, ಟ್ರಸ್ಟ್ ಇಲ್ಲ. ಅಂಡ್ ಎಲ್ಲೂ ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಅವರು ಓಪನ್ ಅಪ್ ಆಗಿ ನಿಮ್ಮ ಜೊತೆಗೆ ಹೆಂಗಿದ್ರು ಆ ರೀತಿ ಆ ಒಂದು ವ್ಯಕ್ತಿ ಜೊತೆಗೆ ಇರೋದಕ್ಕೆ ಆಗ್ತಾ ಇಲ್ಲ. ಅವರು ತುಂಬಾನೇ ಕಂಟ್ರೋಲ್ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್ನ. ಸೊ ಹಾಗಾಗಿ ಇದೆಲ್ಲಾನು ಅನ್ಕೊಂತಾ ಇದ್ದಾರೆ, ನನಗೆ ಈ ಕನೆಕ್ಷನ್ ಅಲ್ಲಿ ಫ್ರೀಡಮ್ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ಇವಾಗ ಪ್ರೀತಿ ಮಾಡೋರ್ ಬೇಕು, ಪ್ರೀತಿ ಕೊಡೋರ್ ಬೇಕು, ಅಂಡ್ ಜೊತೆಗೆ ಫ್ರೀಡಮ್ ಆಗಿ ಫ್ರೀ ಬಿಡೋರು ಬೇಕಾಗಿದೆ. ಸೊ ನೀವು ಅದೆಲ್ಲ ಕೊಟ್ಟಿದ್ರಿ. ನಿಮ್ಮ ಕನೆಕ್ಷನ್ ಅಂತ ಬಂದಾಗ ನೀವು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ತುಂಬಾನೇ ಕೇರ್ ಮಾಡಿದಿರಾ. ಆ ಒಂದ್ ವ್ಯಕ್ತಿ ಏನು ಕೂಡ ಕೊಟ್ಟಿಲ್ಲ ಅಂದ್ರೂ ಕೂಡ you have already gave everything to that person, but ಆ ಒಂದ್ ವ್ಯಕ್ತಿ ಉಳಿಸ್ಕೊಳ್ಳೋಕೆ ಆಗಿರ್ಲಿಲ್ಲ. ಸೊ ಇವತ್ತು ಅವ್ರು ಯೋಚನೆ ಮಾಡ್ತಿದ್ದಾರೆ, ಆ ಒಂದು ಪ್ರೀತಿ ಎಷ್ಟು ಮಧುರವಾಗಿತ್ತು, ಎಷ್ಟು ಹಿತವಾಗಿತ್ತು, ಇವಾಗ ಈ ಒಂದು ವ್ಯಕ್ತಿ ಜೊತೆಗೆ ಇದ್ದು ನನ್ನ ಜೀವನದಲ್ಲಿ ಎಲ್ಲಾನು ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ರೀತಿನಲ್ಲಿ ಅವ್ರಿಗೆ ಫೀಲ್ ಆಗ್ತಾ ಇದೆ. So this person is not so happy. So simple ಆಗಿ ಹೇಳ್ಬೇಕಂದ್ರೆ ಆ ಒಂದು ವ್ಯಕ್ತಿಯಿಂದ ಏನು ಹೋದ್ರು ಖುಷಿನ ಸಿಗುತ್ತೆ ಅಂತ ಅವ್ರ ಜೀವನದಲ್ಲಿ ಖುಷಿ ಸಿಗ್ತಿಲ್ಲ. So this person is getting very much hate. So hate ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಅವರ ಲೈಫ್ನ, ಅವರ ಜೀವನವನ್ನ, ಅವರ ಒಂದು ಅವ್ರ ಮೇಲೆ ಅವ್ರಿಗೆ ಜಿಗುಪ್ಸೆ ಬಂದ್ಬಿಟ್ಟಿದೆ. ಸೊ ಇನ್ನ ನನ್ನ ಜೀವನದಲ್ಲಿ ಇದ್ರಿಂದೆಲ್ಲ ನಾನು ಪಾಠ ಕಲ್ತ್ಕೊಂಡಿಲ್ಲ ಅಂತ ಅಂದ್ರೆ ನನ್ನ ಜೀವನದಲ್ಲಿ ನಾನು ಏನು ಕೂಡ ಸಾಧನೆ ಮಾಡಕ್ ಆಗಲ್ಲ ಅಂತ. ಈ ಕಡೆ ತುಂಬಾನೇ ಕರಿಯರ್ ಲಾಸ್ ಆಗ್ತಾ ಇದೆ. Financially this person is becoming very burden. ಅವ್ರ ಜೀವನದಲ್ಲಿ ಎಲ್ಲಾನು ನಡೀತಾ ಇದೆ, ಒಂದು ಕಷ್ಟದಲ್ಲಿದ್ದಾರೆ. ಆ ಕಷ್ಟಕ್ಕೆ ಕೈ ಹಿಡಿಯೋರ್ ಬೇಕು, ಸಪೋರ್ಟ್ ಮಾಡೋರ್ ಬೇಕು. ಸೊ ಕರೆಂಟ್ ಯಾರ ಜೊತೆಗಿದಾರೆ ಆ ಒಂದು ವ್ಯಕ್ತಿ ಇವರಿಗೆ ಸಹಕಾರ ಕೊಡ್ತಾ ಇಲ್ಲ, ಈ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ God bless you guys.